ಸಾಲಗಳಾಗತ್ತೆ, ಯಾರಿಗಾಗತ್ತೆ? ಹಗಲು ರಾತ್ರಿ ದುಡಿಯೋನ್ಗೆ ಸಾಲ ಆಗೋದು. ಸುಮ್ಮನೆ ಕೂತವನಿಗೆ ಸಾಲ ಆಗತ್ತಾ? ಇಲ್ಲ. ನೀವು ನಾಲ್ಕು ಜನ ಕೂಟ ಹಾಕಿದ್ದೀರಾ, cinema ತೆಗೆದಿದ್ದೀರಾ, ಭಾಳಷ್ಟು ಚಿಂತನೆ ಮಾಡಿದ್ದೀರಾ, ಒಂದು cinema ಮಾಡ್ಬೇಕಾದ್ರೆ ಏನೇನು ಯೋಚನೆ ಮಾಡಿದ್ದೀರಾ, ಎಷ್ಟು ಜನ ಡಬ್ಬಿಂಗ್ artist ಬಸ್ಕಿದ್ರು, ಎಷ್ಟು ಸ್ಟುಡಿಯೋಗೆ ಬಾಡಿಗೆ ಬಂತು, ಎಷ್ಟು ಕ್ಯಾಮ್ರಾಗೆ ಬಾಡಿಗೆ ಬಂತು, ಇದೆಲ್ಲ ಬಂದಿದೆ ಸರ್, ಕೊಡ್ತೀವಿ, ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ಕೊಡ್ತೀವಿ. ಅದಕ್ಕೆ ದುಡ್ಡಿದೆ ಅಂದವ್ರ ಹತ್ರ ಕೇಳಲ್ಲ ರೀ, ಇಲ್ಲದೆ ಇರೋರ ಹತ್ರನೇ ಕೇಳೋದು. ಬೇಜಾರು ಮಾಡ್ಕೋಬೇಡಿ. ಯಾರೋ ಏನೋ ಕೊಡ್ತಾ ಇರೋದು ಇನ್ಯಾರಿಗೋ ಕೊಡಕ್ಕೆ, ನೀನ್ ತಿನ್ನಕ್ಕಲ್ಲ. ಅದಕ್ಕೆ ನಾನು comedy ಯಾಗಿ ಒಂದು ಮಾತು ಹೇಳ್ತೀನಿ, ಏನ್ ಗೊತ್ತಾ, ದೇವರು ನಮ್ಗೆ ಏನೇನ್ ಕೊಡ್ತಾನಲ್ಲ ಅದು ಕರೆಕ್ಟಾಗಿ ಕೊಡ್ತಾನೆ. ಬಟ್ ನಾವೇನ್ ಮಾಡ್ತೀವಿ ಗೊತ್ತಾ, ಅದನ್ನ ಮೀರಿ ಹೋಗ್ತೀವಿ ನಾವು. ಫುಡ್ ಫುಡ್ ನೋಡಿ, ಇವಾಗ ತೆಂಗಿನಕಾಯಿ ಎಲ್ಲಿಟ್ಟಿದ್ದಾನೆ ಮೇಲೆ, ಕೋತಿಗಳು ಹೋಗಿ ತಿಂದ್ಬಿಡ್ತದೆ. ನಾವು ಅದನ್ನು ಬೇಕು ಅಂತೀವಿ. ಓಕೆ, ನೀನ್ ಹತ್ಕೊಂಡು ತಿಂದೆ ವ್ಯಾಯಾಮ ಆಗುತ್ತೆ, ಏನಾಗಲ್ಲ. ಏ ತೆಂಗಿನಕಾಯಿ ಕೇಳಪ್ಪ ಅಂತ ಕಿತ್ಬಿಟ್ಟು ಗಪ ಗಪ್ ತಿಂದ್ಬಿಟ್ಟು ಗ್ಯಾಸು ಕೊಲೆಸ್ಟ್ರಾಲು ಅಂತೀವಿ. ಯಾಕೆ ಬೇಕು ನಮ್ಗೇನ್ ಕೊಟ್ಟವನೇ? ಹಲಸಿನಕಾಯಿ ಮುಂದೆನೇ ಇದೆ, ತಿನ್ನಲ್ಲ ನಾವು, ನಮ್ದದು.
ತಿನ್ನಲ್ಲ.
ಭೂಮಿನಲ್ಲಿ ಯಾವುದೋ ಹಂದಿನೂ ಆಮೇಲೆ ಇನ್ನೆಲ್ಲ ಅಗದು ಅಗದು ಪಾಪ ಅವು ಮೂಗ ಅದಕ್ಕೆ ಇದೆಲ್ಲ ಕೊಟ್ಟಿರ್ತಾರೆ, ಕೊಂಬೆಲ್ಲ ಅಗದ್ಬಿಟ್ಟು ಒಳಗಡೆಯಿಂದ ಗೆಣಸು ತಗೊಂಡು ತಿನ್ನುತ್ತೆ. ನಾವು ಹೋಗ್ಬಿಟ್ಟು ಅದಕ್ಕೆ ಬೇಲಿ ಹಾಕ್ಬಿಟ್ಟು ಯಾವ ಹಂದಿನೂ ಬರ್ಬಾರ್ದು ಅಂದ್ಬಿಟ್ಟು ನಾವೇ ಹಂದಿ ಆಗ್ಬಿಟ್ಟು ಅದನ್ನ ತಿನ್ಬಿಡ್ತೀವಿ. ಆಮೇಲೆ ಗ್ಯಾಸು ಅಂತೀವಿ ಅಲ್ವಾ. ಪಕ್ಷಿಗಳು ಹಾರೋದಕ್ಕೋಸ್ಕರ ಅವಿಗೆ ಚಿಕ್ಕ ಐಟಮಲ್ಲಿ ಹೆವಿ ವಿಟಮಿನ್ ಬೇಕು, ಅದಕ್ಕೆ ಈ ಅಕ್ಕಿ ಗಿಕ್ಕಿ ಎಲ್ಲ ಮಾಡೋರೆ.
ಇಟ್ಟಿರ್ತಾರೆ.
ಅದನ್ನ ನಾವು ಬೇಯಿಸ್ಕೊಂಡು ಇಷ್ಟು ತಿನ್ಕೊಂಡ್ಬಿಟ್ಟು ಓ ನೋಡಿ ಎಷ್ಟು ದಪ್ಪ ಆಗ್ಬಿಟ್ಟಿದೀನಿ. ಹಂಗೆ ಎಲ್ಲಾನು ಪ್ರಕೃತಿಲಿರೋದೆಲ್ಲ ನಮ್ಗೆ ಬೇಕು ಅಂತೀವಿ. ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಕೊಡ್ಬೇಕು ಅದನ್ನ ಕೊಡ್ಬೇಕು. ಆಮೇಲೆ ನಮ್ಗೆ ಏನ್ ಬೇಕು ಅದನ್ನ ನಾವು ತಗೋಬೇಕು. ಅಮ್ಮ ಇಲ್ದೇ ಇರೋರ್ನ ಕೇಳಿ ಅಮ್ಮ ಯಾರು ಅಂತ ಗೊತ್ತಾಗುತ್ತೆ.
ಹೌದು,
ಅಪ್ಪ ಇಲ್ದೇ ಇರೋರ್ನ ಕೇಳಿ ಅಪ್ಪ ಯಾರು ಅಂತ ಗೊತ್ತಾಗುತ್ತೆ.
ಟ್ರೂ.
ಊಟ ಸಿಗದೆ ಇರೋನ್ ಕೇಳಿ ಹಸಿವಿರೋನ್ಗೆ, ಅವ್ನ್ಗೆ ಹೇಳ್ತಾನೆ ಊಟ ಅಂದ್ರೆ ಹೆಂಗಿರ್ಬೇಕು ಏನು ಅಂತ.
ಹಸಿವೇನು
ಅದೇ ರೀತಿ ನನ್ನ ಮಕ್ಕಳಿಂದ ದೂರ ಇದ್ದೀನಿ. ಆ ಆವಾಗ ಒಂದಷ್ಟು ಮಕ್ಕಳನ್ನ ದೇವ್ರು ಕಳ್ಸ್ಕೊಟ್ರೆ ಮನೆಗೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದಲ್ದೆ ಇನ್ನೇನು. ನಮ್ಗೆ ವಯಸ್ಸಾದ್ಮೇಲೆ ದೇವ್ರು ಎಷ್ಟು ಕರೆಕ್ಟಾಗಿ ಮಾಡ್ತಾನೆ ನೋಡಿ. ಏನ್ ಮಾಡ್ತಾನೆ ಅಂದ್ರೆ, ಇನ್ಮೇಲೆ ನೀನು ಬೈತಾರೆ ಜನ, ಯಾಕೆಂದ್ರೆ ಬರೀ ಹಳೆಯ ಕತೆ, ನಾನು ಆ ಕಾಲದಲ್ಲೇ ನೋಡಿ ಏನ್ ಮಾಡ್ತಿದ್ದೆ ಅದು, ಈ ಹಳೆ ಮುದ್ಕ ಶುರು ಮಾಡ್ದಲ್ಲ ಪತ್ರಿಕೆ ಹಳೆ ಪಿಟೀಲು ಅಂತ ಹೇಳ್ತಾರೆ. ಅದ್ ನಮ್ಗೆ ಕೇಳಿಸ್ಕೊಂಡ್ರೆ ನಮ್ಗೆ ಬೇಜಾರಾಗುತ್ತೆ. ಅದಕ್ಕೆ ದೇವ್ರ ಮೆತ್ತ ಕಿವಿ ಕಮ್ಮಿ ಮಾಡ್ತಾನೆ.
ಕಮ್ಮಿ
ನಾವೇನ್ ಮಾಡ್ತೀವಿ, ಏರಿಂಗ್ ಹೇಳಾಕೊಂಡು ಕೇಳ್ಬಿಟ್ಟು ಏನ್ ಹೇಳ್ತದ್ ನೋಡು ಅಂತಾರೆ ಅಲ್ವಾ. ಆಮೇಲೆ ಕಣ್ಣು ಸ್ವಲ್ಪ ಮಂಜು ಮಾಡ್ತಾನೆ, ಯಾಕಂದ್ರೆ ಇನ್ಮೇಲೆ ಅದೆಲ್ಲ ನೋಡಕ್ ಹೋಗ್ಬೇಡ, ನಿನ್ ದೇಹ ಯಾವ್ದಕ್ಕೂ ಲಾಯಕ್ಕಿಲ್ಲ, ನಿನ್ ಅಟ್ರಾಕ್ಷನ್ ಗಿಟ್ರಾಕ್ಷನ್ ಎಲ್ಲ ಬೇಡ, ನೀನ್ ಸ್ವಲ್ಪ ಮಂಜು ಮಾಡಿದ್ರೆ ಕನ್ನಡಕ್ಕೆ ಹಾಕೊಂಡು ನೋಡ್ತೀವಿ. ಅವ್ರಿಗೆ ಎಲ್ಲೋದೋ, ಅವನ್ನೆಲ್ಲೋದ, ಇವನ್ನೆಲ್ಲೋದ, ಇವಳಾಕಿಲ್ ಬಂದೋ, ಅವ್ರ ಮನೆಯಲ್ಲೇನೋ ಇನ್ನೂ ಲೈಟ್ ಉರಿತಾ ಇದೆ, ಯಾಕ್ ಬೇಕು ಅದ್ ದೇವ್ರ ಕಣ್ ತೆಗ್ದು ನಾನು ಕನ್ನಡಕ್ಕೆ ಹಾಕೊಂಡು ನೋಡು. ಆಮೇಲೆ ಜಾಸ್ತಿ ಆಹಾರ ತಿನ್ಬೇಡ ನೀನು, ಯಾಕಂದ್ರೆ ಹೊಟ್ಟೆ ಪ್ರಾಬ್ಲಮ್ ಆಗುತ್ತೆ ಅಂತ ಹಲ್ ತೆಗೆದ್ಬಿಡ್ತಾನೆ ಒಂದೊಂದೇ.
ತಡ್ಕೊಳಕ್. ಹ್ಮ್.
ನಾವು ಕಟ್ಟಿಸ್ಕೊಂಡು ಗ್ಯಾಪ್ ಫಿಲ್ ಎಲ್ಲ ಮಾಡಿಸ್ಕೊಂಡು ಹಾಕೊಂಡು ತಿನ್ಬಿಟ್ಟು ಓ ಹೊಟ್ಟೆ ನೋವು ಯಾಕೋ ಜೀರ್ಣ ಆಗ್ತಾ ಇಲ್ಲ ಅದು. ಅದಕ್ಕೆ ದೇವ್ರ ಹಲ್ ತೆಗ್ದಿದ್ದ ನಿಮ್ಗೆ. ಹಂಗೆ ಪ್ರಕೃತಿನೆಲ್ಲ ಎಲ್ಲ ಕರೆಕ್ಟಾಗಿ ಇಟ್ಟವ್ರೆ. ನಾವು ಊರಲ್ಲಿರೋ ಆಸ್ತಿ ಎಲ್ಲ ನಮಗೆ ಬೇಕು ಅಂದಾಗ ಇನ್ಕಮ್ ಟ್ಯಾಕ್ಸ್ ಕಟ್ಬಿಟ್ಟು ಟೆನ್ಷನ್ ಆಗ್ಬಿಟ್ಟು ಜೀವನ ಮಾಡ್ತೀವಿ. ಅದಕ್ಕೆ ಬಿ ಯೂಸ್ಫುಲ್ ಟು ಪೀಪಲ್.
ಯಾರಿಗೆ ನೀವು ಯೂಸ್ ಆಗಿದ್ರೆ, ನಾಲ್ಕು ಜನಕ್ಕೆ ಯೂಸ್ ಆದ್ರೆ ಆವಾಗ ನಿಮ್ಮ life ಸಾರ್ಥಕ. ಇಲ್ಲ ಸುಮ್ಮನೆ ಅದು ಬೇಕು, ಇದು ಬೇಕು, ಏ, ಮಕ್ಳಿಗೂ ಬೇಕು, ಮೊಮ್ಮಕ್ಕಳಿಗೂ ಬೇಕು, ಎಲ್ಲಾರ್ಗೂ ಬೇಕು. ಯಾಕೆ ಒಬ್ರಿಗೂ ಕೈ ಕಲಿಲ್ವಾ? ಕೈ ಕಾಲು ಇಲ್ದಿರೋರೆಲ್ಲ ಹುಟ್ಟವ್ರ ನಿಮ್ಗೆ?